ಮಗಳದ್ದು ಕ್ಲೀನಿಂಗ್ ಆಗ್ತಾ ಉಂಟು. ನಾಳೆಯಿಂದ ನಮಗೆ ಶ್ರಾವಣ ಮಾಸ, ಹಾಗೆ ಚೂಡಿ ಎಲ್ಲ ಕಟ್ಟಿ ಆಯಿತು. ನಾಳೆ ಪೂಜೆಗೆ ಮಗಳು ಕ್ಲೀನಿಂಗ್ ಮಾಡ್ತಾ ಇದ್ದಾಳೆ.
ಇದು ಸಾರಿ. ನಾಳೆ ಆ್ಯಕ್ಚುಲಿ ನಮಗೆ ಆಂಟಿ ಮನೆ ಚೂಡಿ ಪೂಜೆಗೆ ಹೋಗ್ಲಿಕ್ಕುಂಟು. ಸೊ ಹಾಗೆ ಅಮ್ಮ ನಾಳೆ ಈ ಸಾರಿಯನ್ನು ಹಾಕ್ತಾ ಇದ್ದಾರೆ. ಈ ಸಾರಿ ನಾವು ಇಲ್ಲಿ ಗೋವಾದಿಂದ ತಂದಿದ್ದು. ಗೋವಾ ಮಾಲಸ ನಾರಾಯಣಿ ಉಂಟಲ್ಲ, ಮಾರ್ದೋಲ್, ಅಲ್ಲಿಂದ ತಂದಿದ್ದು ಈ ಸಾರಿ. ದೇವರಿಗೆ ಉಡ್ಸಿದ ಸಾರಿ ಇದು ನೋಡಿ. ಇದಕ್ಕೆ ನಾವು 600 ಒಳಗೆ ಕೊಟ್ಟಿದ್ದೇವೆ ಈ ಸಾರಿಗೆ. ಇದು ಹೀಗೆ ಸಾರಿ, ಗ್ರೀನ್ ಮತ್ತು ಮರೂನ್ ಕಲರ್. ನಾನು ನಾಳೆ ಈ ಟಾಪನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಬ್ಲ್ಯಾಕ್ ಕಾಣ್ತಾ ಉಂಟಾಯ್ತಾ ನಿಮಗೆ? ಇದು ಆ್ಯಕ್ಚುಲಿ ಡಾರ್ಕ್ ಗ್ರೀನ್. ಸೊ ಈಗ ಬ್ಲ್ಯಾಕ್ ಹಾಗೆ ಕಾಣ್ತಾ ಉಂಟು, ಆದರೆ ಇದು ಡಾರ್ಕ್ ಗ್ರೀನ್. ಈ ಟಾಪನ್ನು ಹಾಕ್ತಾ ಇದ್ದೇನೆ. ಮತ್ತು ಮ್ಯಾಚಿಂಗ್ ಇಯರಿಂಗ್ಸ್, ಇದನ್ನು ತೋರಿಸಿದ್ದೇನೆ ನಾನು ನಿಮಗೆ. ಈ ಇಯರಿಂಗ್ಸನ್ನು ತೋರಿಸಿದ್ದೇನೆ. ಮತ್ತು ಇದು ನೆಕ್ಲೆಸ್ ಹಾಕ್ತಾ ಇದ್ದೇನೆ, ಇದು ಸಹ ತೋರಿಸಿದ್ದೇನೆ ನಾನು. ಇದನ್ನು ಸಹ ನಾನು ನಿಮಗೆ ತೋರಿಸಿದ್ದೇನೆ. ಹಾಯ್ ಫ್ರೆಂಡ್ಸ್, ಸೊ ನಾವೀಗ ತಿರ್ಗಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅಮ್ಮ ಸಹ ರೆಡಿ ಆಗಿದ್ದಾರೆ ನೋಡಿ, ಅಮ್ಮ ಸಹ ರೆಡಿ ಆಗಿದ್ದಾರೆ. ಸೊ ಬನ್ನಿ, ಈಗ ಹೋಗ್ತಾ ಇದ್ದೇವೆ. ಸೊ ನಾವೀಗ ಹೋಗ್ತಾ ಇದ್ದೇವೆ. ಲಾಲ್ ಬಾಗ್ ಹತ್ತಿರ ಬಂದಿದ್ದೇವೆ ಅಲ್ಲ? ಹೌದು. ನೋಡಿ ಅಂತ ಎಷ್ಟು ಗಲೀಜಾಗಿದೆ ಇಲ್ಲಿ.
ಸೊ ನಾನೀಗ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೇನೆ.
ಅಮ್ಮ ಅಲ್ಲಿ ಹೋಗ್ತಾ ಇದ್ದಾರೆ. ಕೆಸರು ಫುಲ್ ಕೆಸರಾಗಿದೆ. ಪಚ್ಕಣ್ ಸರ್.
ಮತ್ತೆ ಪತ್ರೊಡೆದು ಎಲೆ ತಗೊಳ್ತಾ ಇದ್ದಾರೆ ಅವರು. ಅದು ಪೈಪ್ ಒಂದು, ಅಂದ್ರೆ ಎಂತ ಹೇಳುದು, ನೀರು ಬರ್ತದಲ್ಲ, ಅಂದ್ರೆ ಲೈಕ್ ಹಿಂದಿನ ಅವರು ನೀರು ತಕೊಳ್ತಾ ಇದ್ರು ಇದರಿಂದ. ಮಾರ್ಕೆಟಿಗೆ ಹೋಗ್ತಾ ಇದ್ದೇವೆ.
ಸುನೆ.
ನಾವು ಇಲ್ಲಿ ಬಜಪೆ ಮಾರ್ಕೆಟಿಗೆ ಹೋಗಿದ್ವಿ. ಸೊ ಅಲ್ಲಿಂದ ನಾನು, ಅಂದರೆ ನಾವು ಅರಶಿನದ ಎಲೆ ಮತ್ತು ಇದು ಎಂತೆಲ್ಲ ನಮಗೆ ಸಿಕ್ತಂತ ನೋಡುವ. ಫಸ್ಟಿಗೆ ಅರಶಿನ ಎಲೆ ಬಜಪೆ ಮಾರ್ಕೆಟಿಂದ ತಂದ್ವಿ. ಮತ್ತು ಇದು ಎಂತ ಪತ್ರೊಡೆ ಎಲೆ ಅಲ್ಲಿ ತೆಕೊಳ್ತಾ ಇದ್ವಿ. ಅದು ವಿಡಿಯೋದಲ್ಲಿ ಇದೆ. ಮತ್ತು ಇದು ಪೇರಂಗಾಯಿ ಎಷ್ಟುಂಟು, ಸ್ವಲ್ಪ ಗಟ್ಟಿ ಉಂಟು, ಇರಲಿ ತಿನ್ಲಿಕ್ಕೆ. ತೆಗ್ದಿದ್ದಾರೆ ಚೂಡಿಗೆ. ಸೊ ನೋಡಿ, ಇದು ರಥ ಹೂ, ಮತ್ತೆ ಇದು ಪೇರಂಗಾಯಿ ನಿಮಗೆ ಗೊತ್ತು. ಇದು ಗಟ್ಟಿ ಉಂಟು.
ಹಲ್ಲು ಗಟ್ಟಿ ಇದ್ರೆ ತಿನ್ಲಿಕ್ಕೆ ಆಗ್ತದೆ.
ಹೌದು, ಹಲ್ಲು ಗಟ್ಟಿ ಹೌದು. ನಂಗೆ ನಾನು ತಿಂದೆ, ಅಮ್ಮನಿಗೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.